ಬಾಂಗ್ಲಾದಲ್ಲಿ ಏನ್ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ ಬಾಂಗ್ಲಾ ಸರ್ಕಾರ, ಅದು ಖಂಡನೀಯ. ಇದೊಂದು ಸಾಂಕೇತಿಕವಾಗಿ ಏನೆಲ್ಲ ಸೇರ್ಕೊಂಡಿದ್ದಾರೆ ಹಿಂದೂ ಬಾಂಧವರು ಸಣ್ಣ ಸಂಖ್ಯೆಯಲ್ಲಿ. ಇದೇನು ಸಂಖ್ಯೆ ಅಂತ ನಾವೇನ್ ಅನ್ಕೊಳ್ತಾ ಇಲ್ಲ, ಹಿಂದೂಗಳ ಭಾವನೆಗಳ ವ್ಯವಸ್ಥೆ ಸೇರ್ಕೊಂಡಿದೆ. ಅದು ಮುಂದಿನ ದಿನಗಳಲ್ಲಿ ಕುದಿಯುವಂತ ರಕ್ತ ಆಗಿ ಬಾಂಗ್ಲಾದೇಶನ ಏನ್ ನಮ್ಮ ಮಾನ್ಯ ಶಾಸಕರು ಹೇಳ್ದಂಗೆ ಬಾಂಗ್ಲಾದೇಶಕ್ಕೆ ಹೋಗೋದೇನ್ ದೊಡ್ಡ ವಿಚಾರ ಅಲ್ಲ ನಮ್ಮ ಹಿಂದೂಗಳಿಗೆ. ಆ ರೀತಿಯ ಸಂದರ್ಭ ಬರ್ದಿದ್ದಾಗೆ ಬಾಂಗ್ಲಾ ಸರ್ಕಾರ ನೋಡ್ಕೊಂಡು ಹಿಂದೂಗಳ ರಕ್ಷಣೆ ಮಾಡೋದು ಒಳ್ಳೇದು. ಅದ್ ಮಾಡಿದಾಗ ಮಾತ್ರ ನಾವೆಲ್ಲರೂ ಕೂಡ ಶಾಂತವಾಗಿ ನಮ್ಮ ವ್ಯವಸ್ಥೆನ ಇಟ್ಕೊಳ್ತೀವಿ ಅನ್ನೋ ವಿಚಾರಗಳನ್ನು ಈ ಮೂಲಕ, ಈ ವೇದಿಕೆ ಮೂಲಕ ತಮ್ಮೆಲ್ಲರಿಗೂ ತಿಳಿಸ್ತಾ ಬಾಂಗ್ಲಾ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಹಿಂದೂಗಳ ಮೇಲೆ ಆಗ್ತಿರೋ ದೌರ್ಜನ್ಯಗಳನ್ನು ನಿಲ್ಲಿಸ್ಬೇಕು. ನಿಲ್ಲಿಸದೇ ಇದ್ರೆ ಮುಂದಿನ ಪರಿಣಾಮ ಅವ್ರೇನಲ್ಲಿ ಮಾಡ್ತಿದಾರೆ ಅದನ್ನ ಬೇರೆ ರೀತಿಯಲ್ಲಿ ಎಲ್ಲೆಲ್ಲಿ ಮಾಡ್ಬೇಕು ಅನ್ನೋದು ನಮಗೂ ಗೊತ್ತಿದೆ. ಅದನ್ನು ತೋರಿಸುವಂತ ಕೆಲಸಗಳನ್ನ ನಾವು ಮಾಡ್ತೀವಿ ಅಂತ ಈ ಮೂಲಕ.